Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ನಾನು ಎಕ್ಸಸೈಸ್ ಮಾಡ್ತಿದ್ದೆ. ಅವಾಗ ನಿತ್ಯ ಕೂಡ ಎದ್ದು ಬಂದಳು. ಅವಳು ನನ್ನ ಜೊತೆ ತುಂಬ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾಳೆ. ಬಟ್ ಇವತ್ತೇ ಸ್ವಲ್ಪ ಕದೀತಾ ಇದ್ಲು, ಬಟ್ ತುಂಬ ಚೆನ್ನಾಗಿ ಮಾಡ್ತಾಳೆ. ನಾನು ಹೆಂಗೆ ಮಾಡ್ತೀನಿ ಅದೇ ಥರ ಮಾಡ್ತಾಳೆ. ಮತ್ತು ಬೇರೆ ಬೇರೆ ಎಕ್ಸಸೈಸ್ ಎಲ್ಲ ಮುಂಚೆ ಟಿವಿಲಿ ಎಕ್ಸಸೈಸ್ ಹಾಕಿ ಮಾಡ್ತೀವಲ್ವ, ಅದನ್ನೆಲ್ಲ ನೋಡ್ಕೊಂಡಿರ್ತಾಳೆ. ಇದೇ ಥರ ಮಾಡಬೇಕು ಅಂತೆಲ್ಲ ಕಾಲೆಲ್ಲ ಎತ್ತಿ ಬಂದು ಮಾಡ್ತಾಯಿರ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ಕಾಟ ಕೊಡ್ತಾಳೆ, ಮಾಡೋದಕ್ಕೆ ಬಿಡೋದಿಲ್ಲ. ಕಾಲು ಸಂದಿ ನುಸಿಯೋದು, ಅವಳು ಮಾಡ್ದಂಗೆ ನನ್ನನ್ನು ಮಾಡು ಅನ್ನೋದು, ಈ ಥರ ಎಲ್ಲ ಚೇಷ್ಟೆ ಮಾಡ್ತಾಳೆ. ಮತ್ತು ಟಿವಿಲಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋಣ ಬಾ ಅಂತ ಅನ್ನೋದು. ಒಟ್ಟಿನಲ್ಲಿ ಡ್ಯಾನ್ಸ್ ಆಗಲಿ ಎಕ್ಸಸೈಸ್ ಆಗಲಿ ಏನೇ ಒಂದು ಮಾಡ್ತಿದ್ರು ಆ ಮ್ಯಾಟ್ ಇರಬೇಕು ಅವಳಿಗಷ್ಟೇ. ಆ ಮ್ಯಾಟ್ ಇಲ್ಲದೆ ಅವಳು ಮಾಡೋದೇ ಇಲ್ಲ. ಡ್ಯಾನ್ಸ್ ಮಾಡ್ತಿದ್ದೀನಿ ಅಂದ್ರೂ ಅವಳಿಗೆ ಮ್ಯಾಟ್ ಹಾಕ್ಕೊಂಡೇ ಮಾಡಬೇಕು, ಎಕ್ಸಸೈಸ್ ಆದರೂ ಮ್ಯಾಟ್ ಹಾಕ್ಕೊಂಡೇ ಮಾಡಬೇಕು. ತುಂಬಾ ತೀಟೆ ಮಾಡ್ತಾಳೆ. ಸೊ ಇವಾಗ ರೆಗ್ಯುಲರಾಗಿ ಶಿಶ್ವಾರಕ್ಕೆ ಹೋಗ್ತಾ ಇರೋದ್ರಿಂದ ಇವಾಗ ಡೇ ವಿತ್ ನಿತ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ <laughs> ಇವತ್ತಿನ ದಿನ ಹೇಗಿರುತ್ತೆ ಅಂತ. ಸೊ ಬೆಳಗ್ಗೆ ಎಕ್ಸಸೈಸ್ ಎಲ್ಲ ಮುಗಿಸ್ಬಿಟ್ಟು ನಾನು ನಿತ್ಯ ಎಕ್ಸಸೈಸ್ ಮುಗಿಸಿದ್ವಿ. ತೇಜು ಎದ್ಬಿಟ್ಟು ಇವಾಗ ಕೂತಿದ್ದಾಳೆ. ಸೊ ಇವಾಗ ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ಇವಾಗ ಬೆಳಗ್ಗೆ ಬೇಗ ಟಿಫನ್ ರೆಡಿ ಇರಬೇಕು. ಇವಾಗ ಸ್ಕೂಲ್ ರಜೆ ಇದ್ದಾಗ ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ, ಸ್ಕೂಲು ಸ್ಟಾರ್ಟ್ ಆದಾಗ ಬೇಗನೆ ಮಾಡಲೇಬೇಕು. ಇವಾಗ ಟಿಫನ್ಗೆ ಬಂದು ಹಾಗಲಕಾಯಿ ತಂದಿದ್ದ ಹಂಗೆ ಹೋದ ವಾರ ತಂದಿದ್ದ ಹಾಗಲಕಾಯಿನ ಹಂಗೆ ಇಟ್ಟಿದ್ದೆ. ಸೊ ಅದನ್ನು ಪಲ್ಯ ಮಾಡಿಬಿಡೋಣ ಇವತ್ತು ಅಂತ ಅಂದ್ಬಿಟ್ಟು ಹಾಗಲಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಹಾಗಲಕಾಯಿನ ಸಣ್ಣಗೆ ಹೆಚ್ಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಇದ್ರ ಜೊತೆ ಆಲೂಗೆಡ್ಡೆನೂ ಕೂಡ ಸೇರಿಸ್ಕೋಬೋದು. ಮಕ್ಕಳು ಜಾಸ್ತಿ ಕಹಿ ತಿನ್ನಲ್ಲ ಅನ್ನೋದಾದರೆ ಆಲೂಗೆಡ್ಡೆನ ಸೇರಿಸ್ಕೋಬೋದು. ನಾನು ಕಡಲೆಕಾಳನ್ನ ನೆನೆಸೋದನ್ನು ಮರ್ತಿದ್ದೆ. ಸೊ ಅದಕ್ಕೆ ನಾನು ಇವತ್ತು ಕಡಲೆಬೇಳೆನೂ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗಲಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ನೆನೆಯೋದಕ್ಕೆ ಸಪ್ರೇಟ್ ಇಟ್ಕೊಳ್ಳಿ. ಅದಾದಮೇಲೆ ಬಂದು ನನಗೆ ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಟೊಮೊಟೊನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 2-3 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ಮತ್ತು ಟೊಮೊಟೊ ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಆಗೋ ರೀತಿ ಫ್ರೈ ಮಾಡ್ಕೊಳ್ಳಿ.
ಅರ್ಜೆಂಟಿಗೆ ಮಾಡ್ಕೊಳ್ಳೋ ಪಲ್ಯ ಇದು, ಬೇಗನೆ ಮಾಡ್ಕೊಬಿಡ್ಬೋದು. ಆ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಅದಕ್ಕೆ ನಾನು ಅರಿಶಿನ ಹಾಕಿಟ್ಟಿದ್ದು ಹಾಗಲಕಾಯಿ ಮತ್ತು ಕಡಲೆಬೇಳೆನ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೀವು ಕಡಲೆಕಾಳನ್ನ ನೆನೆಸಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಕಿದ್ದರೆ ಆಲೂಗೆಡ್ಡೆನೂ ಹಾಕೋಬೋದು. ಆಮೇಲೆ ನಾನಿಲ್ಲಿ ಮಸಾಲೆಗೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1 ಟೇಬಲ್ ಸ್ಪೂನು ಗರಂ ಮಸಾಲಾನ ಹಾಕ್ಕೊಂಡು ಆಮೇಲೆ ಕಾಯಿ ತುರಿನ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ನಿಮಗೆ ಅದು ಪಲ್ಯ ಥರ ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಮಕ್ಕಳಿಗೆ ರಸ ಸಿಕ್ಕಿದಾಗ ಸ್ವಲ್ಪ ಕಹಿ ಅನಿಸುತ್ತೆ.
ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ತುಂಬ ಸ್ಟೈಲಲ್ಲಿ ಹಾಗಲಕಾಯಿ ಪಲ್ಯನ ಮಾಡ್ಬೋದು. ನಮ್ಮನೇಲಿ ಈ ಥರ ಮಾಡೋದಕ್ಕಿಂತ ಇನ್ನೊಂದು ಬಸ್ತು ಮಾಡೋದು ಇಷ್ಟ ಆಗುತ್ತೆ, ಅದೊಂದು ಸಲ ನಾನು ಶೇರ್ ಮಾಡ್ತೀನಿ. ಇದಕ್ಕೆ ಬಂದು ಹಾಗಲಕಾಯಿ ಪಲ್ಯಕ್ಕೆ ಬಂದು ಚಪಾತಿನ ಮಾಡ್ಕೋತಾ ಇದ್ದೆ. ನಾನು ಚಪಾತಿ ಮಾಡೋದು ತುಂಬ ರೆಗ್ಯುಲರಾಗಿ ಏನು ಮಾಡೋದಕ್ಕೆ ಹೋಗಲ್ಲ, ಒಂದು ಮಂತಲ್ಲಿ 2-3 ಟೈಮ್ಸ್ ಅಷ್ಟೇ ಮಾಡೋದು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅನಿಸುತ್ತೆ ಇದು ಚಪಾತಿ. ಸೊ ಹಾಗಾಗಿ ರೊಟ್ಟಿ ಮುದ್ದೆ ಜಾಸ್ತಿ ಮಾಡ್ತೀನಿ, ಚಪಾತಿನ ಸ್ವಲ್ಪ ಕಮ್ಮಿನೇ ಮಾಡ್ತೀನಿ. ಅದಕ್ಕೆ ಒಂದು ಚಪಾತಿನ ಮಾಡ್ಕೋತಾ ಇದ್ದೆ ನಾನು. ನಾನು ಬಂದು ಪೇಪರ್ ಮೇಲೇ ಹರ್ಕೊಳ್ಳೋದು ಚಪಾತಿನ. ಹಿಟ್ಟು ಹಾಕಿ ಅರೆದು ಎತ್ತಾಕ್ತಾರಲ್ವ, ಆ ಥರ ಬರೋಲ್ಲ ನನಗೆ. ರೊಟ್ಟಿನೇ ಆಗಲಿ ಚಪಾತಿನೇ ಆಗಲಿ ಎಣ್ಣೆ ಹಚ್ಕೊಂಡು ಇದ್ರ ಮೇಲೇ ಅರಿತೀನಿ, ನಂಗೆ ಅದೇ ಕಂಫರ್ಟಬಲ್ ಅಂತ ಅನಿಸುತ್ತೆ. ತೇಜುಗೆ ಆಲ್ರೆಡಿ ಟೈಮ್ ಆಗಿತ್ತು, ಅವಳು ರೆಡಿ ಆಗು ಅಂದರೆ ಬೇಗ ಬೇಗ ರೆಡಿ ಆಗ್ತಾ ಇರಲಿಲ್ಲ, ನಿಧಾನಕ್ಕೆ ಟಿವಿ ನೋಡ್ಕೊಂಡು ರೆಡಿ ಆಗ್ತಾಯಿದ್ಲು. ಅಷ್ಟರಲ್ಲಿ ನಾನು ತಿಂಡಿ ಮಾಡಿಕೊಟ್ಟೆ, ಹೆಂಗಾದರೆ ರೆಡಿ ಆಗಲಿ ಅಂತ. ನನ್ನ ಕೆಲಸ ತಲೆ ಬಾಚ್ಕೊಡೋದಷ್ಟೇ. ಅವಳು ಬೇಗ ಆಮೇಲೆ ನೋಡಿ ಪಲ್ಯ ಈ ಥರ ರೆಡಿಯಾಗಿದೆ. ನಿಜವಾಗ್ಲೂ ಟೇಸ್ಟಿಯಾಗಿರುತ್ತೆ. ಅಷ್ಟು ಕಹಿ ಅನಿಸಲ್ಲ. ಮಕ್ಕಳಿಗೆ ತಿನ್ನೋದನ್ನು ರೂಢಿ ಮಾಡಿಸಿ. ನಮ್ಮ ಮನೇಲಿ ಏನು ಪ್ರಾಬ್ಲಮ್ ಇಲ್ಲ, ತೇಜು ತಿಂತಾಳೆ ಹಾಗಲಕಾಯಿ ಪಲ್ಯನ. ನಿತ್ಯಂಗೆ ಸ್ವಲ್ಪ ಡಿಪ್ ಮಾಡಿ ತಿನ್ನಿಸ್ತೀನಿ. ದೋಸೆಗೆ ಆದರೆ ಇದು ಮಾಡ್ಕೊಂಡು ತಿಂತಾಳೆ, ಚಪಾತಿನ ಹಂಗೆ ಡ್ರೈ ಚಪಾತಿನೇ ತಿಂತಾಳೆ. ಸರಿ, ತೇಜು ಹೋದ್ಲು ಸ್ಕೂಲಿಗೆ. ನಿತ್ಯನ ಅಂಗನವಾಡಿಗೆ ಬಿಟ್ಟು ಬಂದು ಬಟ್ಟೆ ವಾಶ್ ಮಾಡೋಣ ಅಂದ್ಬಿಟ್ಟು ಬಟ್ಟೆನ ನೆನೆಯೋಕೆ ಹಾಕ್ತಾಯಿದ್ದೆ ನಾನು. ಏಕೆಂದರೆ ಅವಳನ್ನ ಬಿಟ್ಟು ಬಂದುಬಿಟ್ಟು ನಾನು ವಾಶ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನೆನೆ ಹಾಕ್ತಿದ್ದೆ. ಇವಾಗ ಬಟ್ಟೆ ಎಲ್ಲ ವಾಶಿಗೆ ಹಾಕ್ಬಿಟ್ಟು ಅವಳನ್ನ ಶಿಶ್ವರಿಗೆ ಬಿಟ್ಟು ಬಂದುಬಿಡೋಣ ರೆಡಿ ಮಾಡಿ ಅಂತ. ಅವಳು ಶಿಶ್ವರಕ್ಕೆ ಹೋದರೆ ನಾನು ಆರಾಮಾಗಿ ತೊಳ್ಕೊಬೋದು, ಇಲ್ಲಾಂದರೆ ಏನು ಮಾಡ್ತಾಳೆ ಅಂದರೆ ನನ್ನನ್ನು ನೆನೆಸಿ ಅವಳು ನೆಂದು ಬಟ್ಟೆ ಎಲ್ಲ ನಾನೇ ತೊಳಿತೀನಿ ಅಂತ ಬರ್ತಾಳೆ. ಯಪ್ಪ, ಮಕ್ಳು ಇಟ್ಕೊಂಡು ಒಂದೊಂದು ಕೆಲಸ ಮಾಡೋದು ಸ್ವಲ್ಪ <laughs> ಇದನ್ಸುತ್ತೆ. ನೋಡಿ ಅಲ್ಲಿ ನಾನು ಬೆಡ್ಶೀಟ್ ನೆನೆಸಿ ಬಂದಿದ್ದೀನಿ, ಏಕೆಂದರೆ ದೊಡ್ಡಗಳು ಬೆಡ್ಶೀಟ್ಗಳು ಹಾಕಿದಾಗ, ಒತ್ಕೊಳ್ಳೋ ಬೆಡ್ಶೀಟ್ಗಳು ಹಾಕಿದಾಗ ಈ ಥರ ತುಳಿದು ವಾಶ್ ಮಾಡ್ತೀವಿ. ಅದಕ್ಕೆ ಅವಳು ಆ ಬೆಡ್ಶೀಟ್ನ ತುಳಿದು ವಾಶ್ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ.
ಓಕೆ ಫ್ರೆಂಡ್ಸ್, ಇವಾಗ ತಿಂಡಿ ಎಲ್ಲ ಆಗಿ ಬಟ್ಟೆ ಎಲ್ಲ ನೆನೆಸ್ದೆ. ತೇಜ್ ನಿತ್ಯನ ಶಿಶ್ವರಕ್ಕೆ ಕಳಿಸ್ಬಿಟ್ಟು ಆಮೇಲೆ ನಾನು ಬಟ್ಟೆ ವಾಶ್ ಮಾಡ್ಕೊಳ್ಳೋಣ ಅಂತ ಕಳಿಸ್ಬಂದ್ಬಿಟ್ಟು ಅಂತ. ಬಟ್ ಅಂಗನವಾಡಿ ಬಾಗಿಲೇ ತೆಗ್ದಿಲ್ಲ. ಮೋಸ್ಟ್ಲಿ ಎಲ್ಪರ್ ಅವಕ್ಕ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂತಿದ್ರು, ಮೋಸ್ಟ್ಲಿ ಅವ್ರು ಹೋಗಿರ್ಬೋದು. ಎಲ್ಪರ್ ಇಲ್ಲ ಅಂದರೆ ಇಲ್ಲಿ ಮೇಡಮ್ ಬಂದೇನು ಬಾಗಿಲು ತೆಗಿಯಲ್ಲ. ಎಲ್ಪರ್ ಇದ್ರೂ ಅವ್ರು ಬರೋದೇ 12 ಗಂಟೆ, 12 ಗಂಟೆಗೆ ಬಂದು 1:30ಗೆ ಹೋಗ್ಬಿಡ್ತಾರೆ. ಸೊ ಹಿಂಗೆ ಎಲ್ಪರ್ ಇಲ್ಲ ಅಂದರೆ ಅವ್ರು ಬಾಗಿಲೇ ತೆಗಿಯಲ್ಲ. ಸೊ ನಾವು ಅವರು ಡೈಲಿ ಹಾಲನ್ನ ಕೊಟ್ಟು ಶಿಶ್ವರದಲ್ಲಿ ಹಾಲು ಕುಡಿತಾಳಲ್ವ, ಸೊ ಹಾಗಾಗಿ ನೋಡಿ ಕರೆಕ್ಟ್ ಟೈಮಿಗೆ ಅಮ್ಮ ಹಾಲ ಅಂತ ಕೇಳಿದ್ಲು. ಸೊ ಹಾಗಾಗಿ ಅವಳಿಗೆ ಹಾಲಿಗೆ ಬೆಲ್ಲ ಹಾಕ್ಕೊಟ್ಟಿದ್ದೀನಿ. ನಾನು ಸಕ್ಕರೆ ಹಾಕ್ಕೊಡಲ್ಲ, ನಮ್ಮನೇಲಿ ಯಾರಿಗೂ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ತಿಂದು ಅಭ್ಯಾಸ ಇಲ್ಲ. ಸೊ ಹಾಗಾಗಿ ನಿತ್ಯಂಗೆ ಇವಾಗ ಅಲ್ಲಿ ಸಕ್ಕರೆ ಹಾಕ್ಕೊಡ್ತಾರಲ್ವ, ಸ್ವೀಟ್ ಹಾಲು ಕುಡಿದು ರೂಢಿ ಇದೆ ಅವಳಿಗೆ, ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಬೆಲ್ಲ ಹಾಕ್ಕೊಟ್ಟಿದ್ದೀನಿ, ಸ್ವಲ್ಪ ಕುಡಿತಿದ್ದಾಳೆ. ಇವತ್ತೇನು ಅಂಗನವಾಡಿ ರಜಾ ಅಂತ ಅನಿಸುತ್ತೆ, ಏನು ಹೇಳಿಲ್ಲ ಅವರು. ಬಟ್ ಇನ್ನೇನು 11 o'clock ಆಗಿದೆ, ಇನ್ನೇನು ಬಂದರೆ ಏನು ಕಳ್ಸೋಕ್ಕೋಗಲ್ಲ. 11 o'clock ಅವ್ರು ಬಂದು ಬಾಗಿಲು ತೆಗೆದು ಮಾಡೋಷ್ಟರಲ್ಲಿ 12 o'clock ಆಗುತ್ತೆ, ಕಳಿಸ್ತೋರ್ತಾನೆ ಏನಲ್ವ. ಸೊ ಹಾಗೆ ನಿತ್ಯ ನೆಕ್ಸ್ಟ್ ನಾನು ತೇಜು ಮತ್ತು ನಿತ್ಯ ಭಾನುವಾರ ಒಂದು ಮಂಗನ ಇಟ್ಕೊಂಡು ಒಂದು ಮಂಕಿನ ಇಟ್ಕೊಂಡು ಬಂದಿದ್ದರು ಆಯಿತಾ. ಅದು ಬಂದು ಅದಕ್ಕೆಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಎಷ್ಟು ಹೇಳ್ದೆ ಗೊತ್ತಾ ನಾನು, ಬೇಡ ಅದು ಕಳಿಸ್ಬಿಡಿ ಬಿಟ್ಬಿಡಿ ಅಂತ. ಯಾಕೆಂದರೆ ಅದಕ್ಕೇನೋ ಕಾಯಿಲೆ ಇತ್ತು ಅನಿಸುತ್ತೆ, ಬಟ್ ತುಂಬ ಮಂಕಾಗಿತ್ತದು. ಊರು ಅವತ್ತೆಲ್ಲೋ ಹಾಸ್ಪಿಟಲ್ ಕಾಲ್ ಮಾಡಿ ಕೇಳಿದರು, ಬಟ್ ಎಲ್ಲೋ ಹಾಸ್ಪಿಟಲ್ ಇದ್ದಿಲ್ಲ ಅಂದ್ಬಿಟ್ಟು ನಾಳೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಣ, ಅದು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದು ಹುಷಾರು ಮಾಡಿ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ರು. ಬಟ್ ಏನಾಯಿತು ಅಂದರೆ ತೇಜಿಗೆ ಇಲ್ಲಿ ಕಚ್ಚಿಬಿಟ್ಟಿದೆ. ಅದು ಕಚ್ಚಂಗಿಲ್ಲ, ನಾಯಿ ಕಚ್ಚಿದ್ರೆ ಹೆಂಗೆ ಡೇಂಜರ್ ಅಂತೀವಿ, ಇದು ಅದಕ್ಕಿಂತ ಡೇಂಜರು, ಮಂಕಿ ಮಂಗಗಳು ಕಚ್ಚಿದರೆ. ಸೊ ಹಾಗಾಗಿ ಆಮೇಲೆ ಬೈದ್ಬಿಟ್ಟು ಬಿಡಿಸಿ ಬಂದೆ, ನನ್ನ ಹಸ್ಬೆಂಡ್ ತೊಗೊಂಡೋಗಿ ಬಿಟ್ಟು ಬಂದರು ಬೇರೆ ಕಡೆ. ಇವಾಗ ತೇಜುಗೆ ಇಂಜೆಕ್ಷನ್ ಹಾಕಿಸ್ತಾ ಇದ್ದೀವಿ ನೋಡಿ. ಇಲ್ಲಿ ಇಂಜೆಕ್ಷನ್ನ ಒಂದೆಷ್ಟು 4 ದಿನ ಇಂಜೆಕ್ಷನ್ಗೆ ಹೇಳಿದ್ದಾರೆ, ಅಂದರೆ ಕಂಟಿನ್ಯೂ ಹೇಳಿಲ್ಲ ಅವರು, ದಿನಕ್ಕೆ 2 ಇಂಜೆಕ್ಷನ್ ಅಂತೆ. 13ನೇ ತಾರೀಕಲ್ಲಿ ಒಂದು ಹಾಕ್ಸಿದ್ದೀವಿ, ನಿನ್ನೆ 2 ಹಾಕ್ಸಿದ್ದೀವಿ. ಇನ್ನು 16ನೇ ತಾರೀಕು, 20ನೇ ತಾರೀಕು ಮತ್ತು ನೆಕ್ಸ್ಟ್ ಮಂತ್ 10ನೇ ತಾರೀಕಿಗೆ ಇಷ್ಟು ಇಂಜೆಕ್ಷನ್ಗೆ ಹೇಳಿದ್ದಾರೆ. ಒಂದನ್ನು ಮಿಸ್ ಮಾಡ್ದಂಗೆ ಹಾಕ್ಸಿ ಅಂತ ಹೇಳಿದ್ದಾರೆ. ಸೊ ಇಷ್ಟನ್ನು ಹಾಕಿಸ್ಬೇಕು, ಅಲ್ಲಾಂದರೆ ಮಂಕಿ ಪಾಕ್ಸ್ ಅಂತ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಇವಾಗ ಇಂಜೆಕ್ಷನ್ನ ಹಾಕಿಸ್ತಾ ಇದ್ದೀವಿ. ಅದಕ್ಕೆ ಮಕ್ಕಳು ಎಷ್ಟೇ ಹಠ ಮಾಡಿದ್ರೂ ಕೆಲವೊಂದನ್ನು ನಾವು ಸ್ಟ್ರಿಕ್ಟ್ ಮಾಡಲೇಬೇಕಾಗುತ್ತೆ. ನಾನಿದ್ದರೆ ಖಂಡಿತ ಇಟ್ಕೊಬರಕ್ಕೆ ಬಿಡ್ತಿರ್ಲಿಲ್ಲ. ಹಸ್ಬೆಂಡು ಮಗಳು ಕೇಳಿದ್ಲು ಅನ್ನೋ ಖುಷಿಗೆ ಇಟ್ಕೊಂಬಂದಿದ್ದಾರೆ. ಬಟ್ ಅದು ಚೆನ್ನಾಗಿದ್ದಿದ್ರೆ ಓಕೆ ಅಂತ ಹಂಗೇನಿಲ್ಲ, ಬಟ್ ಚೆನ್ನಾಗಿಲ್ಲ ಅಂದರೆ ನಮ್ಮ ಸೇಫ್ಟಿನ ನಾವು ನೋಡಬೇಕಾಗುತ್ತಲ್ವ. ಸೊ ಹಾಗಾಗಿ ಈಗ ತೇಜು ಕಚ್ಚು, ನೆಕ್ಸ್ಟ್ ತೇಜುಗಂದರೆ ಗೊತ್ತಾಯಿತು ಕಚ್ಚು ಅಂತ, ನಿತ್ಯ ಹಂಗಾದರೆ ಗೊತ್ತಾಗಲ್ಲ, ಏನೋ ಕಿತ್ಕೊಂಡಿದ್ದಾಳೆ ಅಂದ್ಕೊಂಡು ನಾವು ಸುಮ್ಮನೆ ಆಗಿಬಿಡ್ತೀವಿ ಆಮೇಲೆ. ಅದಕ್ಕೆ ಸೊ ಬೇಡ ಅದು ಅಂದ್ಬಿಟ್ಟು ಬಿಟ್ಟು ಬಂದ್ವಿ. ಡೈಲಿ ವೀಡಿಯೋ ಮಾಡೋಣ ಅನ್ಕೋತೀನಿ, ಬಟ್ ನನಗೇನಾದ್ರು ಸ್ವಲ್ಪ ಬೇಜಾರಾದರೆ ವೀಡಿಯೋ ಮಾಡೋದಕ್ಕೆ ಮನಸ್ಸು ಬರೋಲ್ಲ, ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಹಂಗಾಗಿ ಸುಮ್ಮನೆ ಅದು. ಇವತ್ತು ನಿತ್ಯನ ಜೊತೆ ನನ್ನ ದಿನ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಅಂಗನವಾಡಿಗೆ ಹೋಗ್ತಿದ್ದಾಳಲ್ಲ, ಅದ್ರದ್ದು ವೀಡಿಯೋ ಮಾಡೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಬೆಳಗ್ಗೆ. ಸೊ ನೋಡಿದರೆ ಅಂಗನವಾಡಿ ಫ್ಲಾಪ್ ಆಯ್ತು ಇವತ್ತು. ಇವಾಗ ಹೋಗಿ ಕುತ್ಕೋತಾಳೆ, ನಾನು ಹೋಗಿ ಕಳಿಸ್ಬಿಟ್ಟು ಒಂದು 10 ಮಿನಿಟ್ಸ್ ಹಾಲು ಕುಡಿಯೋವರೆಗೂ ಕೂತಿರ್ತೀನಿ ನಾನು, ಯಾಕೆಂದರೆ ಚೆಲ್ಕೋತಾಳೆ ಅಂತ ಅಂದ್ಬಿಟ್ಟು ಹಾಲನ್ನ ಕುಡಿಸ್ಬಿಟ್ಟು ಬರ್ತೀನಿ ನಾನು. ಆಮೇಲೆ ಅವಳು ಊಟ ಆಗೋವರೆಗೂ ಇರ್ತಾಳೆ. ಒಂದು ನಿನ್ನೆ ಮಾತ್ರ ಊಟ ಆದ ತಕ್ಷಣ ಕರ್ಕೊಂಡು ಬಂದೆ, ಅವಳು ಫಸ್ಟೇ ಓಡಿ ಬಂದುಬಿಟ್ಟಿದ್ಲು. ಇಲ್ಲ ಅಂದರೆ 2-3 o'clockವರೆಗೂ ಇರ್ತಾರೆ ಅಕ್ಕ, ನೋಡ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ ಮಕ್ಕಳನ್ನೆಲ್ಲ. ಸೊ ಅವ್ರು ಒಬ್ಬರೇ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ, ಯಾಕೆಂದರೆ
ಗೇಟಿಲ್ಲ ಅಲ್ಲಿ ಅಂಗನವಾಡಿಲಿ, ಓಡಿ ಬಂದುಬಿಡ್ತಾರೆ ಮಕ್ಕಳು ಅನ್ನೋ ರೋಡಿಗೆ ಅಂತ ಅಂದ್ಬಿಟ್ಟು ಏನಾದ್ರು ಅಡುಗೆ ಪಡ್ಗೆ ಮಾಡ್ತಿದ್ರೆ ಕರೀತಾರೆ. ಅವಾಗ ಹೋಗಿ ನಾನೊಂದು 5 ನಿಮಿಷ ಕೂತಿರ್ತೀನಿ. ಪಾಪ ಮಕ್ಕಳನ್ನು ನೋಡಿಕೊಂಡು ಅಡುಗೆ, ನಾವು ಒಂದೊಂದು ಮಕ್ಕಳು ನೋಡ್ಕೊಳ್ಳೋದೇ ಕಷ್ಟ. ಪಾಪ ಅವ್ರು ಅಷ್ಟೊಂದು ಜನ ಮಕ್ಕಳನ್ನ ಇಟ್ಕೊಂಡು ಶಿಶುವರ ಮೇಂಟೈನ್ ಮಾಡಿ ಅಡುಗೆ ಮಾಡ್ಕೊಂಡು ಮಕ್ಳು ನೋಡ್ಕೋತೀವಿ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಮೇಡಮ್ ಇದ್ದಾಗ ಮಾಡ್ಕೋಬೋದು. ಮೇಡಮ್ ಬರೋದು ಒಂದೊಂದು ದಿನ ಲೇಟ್ ಆದಾಗ, ಒಂದೊಂದು ದಿನ ಅಲ್ಲ ಯಾವಾಗಲೂ ಅವ್ರು ಲೇಟಾಗೇ ಬರೋದು. ಟೈಮಿಂಗ್ ಕರೆಕ್ಟಾಗಿ ಬಂದ್ರನ್ನೇ ನೋಡಿಲ್ಲ ನಾನು. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಕೆಲಸ ಅವರೇ ಅರ್ಥ ಮಾಡ್ಕೊಂಡು ಮಾಡಬೇಕು. ಸೊ ನಮಗೆ ಹೋಗ್ತಾಳೆ ಸ್ಲೇಟು, ಕರ್ಚೀಫು, ನೀರು, ಬಳಪ ಎಲ್ಲ ಇಸ್ಕೊಂಡು ಹೋಗುತ್ತೆ ನಮ್ಮ ಪಾಪ ಅಲ್ವಾ ಕಂದ? ಕಂದ ಚಿಚರ ಹೋಗಲ್ಲ, ಚಿಚರ ಹೋಗಲ್ಲ ಯಾಕೆ? ಮಿಶ್ ಬಂದ್ರು ಬವ್ವನ, ಬವ್ವನ ಮಿಶ್ ಬಂದ್ರು. ಬೇಡ ಇವತ್ತು ರಜಾ, ಇಲ್ಲ ಇವತ್ತು ಬೇಡ ರಜಾ. ಓಕೆ. ಸೊ ಎಲ್ಲ ಪಾಪ ಬಂದು ಬಂದು ಹೋಗ್ತಿದ್ದಾರೆ. ಅವ್ರು ಹೇಳಿರ್ಲಿಲ್ಲ ನಿನ್ನೆ ರಜಾ ಅಂತ ಏನು ಹೇಳಿರಲಿಲ್ಲ. ಸೊ ಅದಕ್ಕೆ ಎಲ್ಲ ಪೇರೆಂಟ್ಸು ಬಂದು ಕರ್ಕೊಂಡು ಈಗ ಎಲ್ಪರ್ ಇಲ್ಲ ಅಂದರೆ ಮೇಡಮ್ ಬಂದು ತೆಗಿಬೋದು, ತೆಗಿಲೇಬೇಕು ಅವ್ರು, ತೆಗಿಬೋದು ಅಂತಲ್ಲ, ತೆಗಿಲೇಬೇಕು, ಅವ್ರು ಬರಲೇಬೇಕು. ನೋಡಿದರೆ ಕೇಳೋರಿಲ್ಲ ಅಂದರೆ ಹಿಂಗೆ ಏನು ಮಾಡೋಕ್ಕಾಗಲ್ಲ. ಓಕೆ, ನಾನು ಮಂಗ ಹಿಡ್ಕೊಂಬಂದಿದ್ರಲ್ವ, ಅದನ್ನು ಯಾವ ಥರ ಅದನ್ನ ಹಿಂಗೆ ಎಷ್ಟು ಕೇರ್ ಮಾಡಿದ್ರು ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ನೆಕ್ಸ್ಟ್ ಹಾಕ್ತೀನಿ ನೋಡಿ, ಓಕೆನಾ.
ಸಂಡೇ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಬಂದುಬಿಟ್ಟು ಐಸ್ ಕ್ರೀಮ್ ತಿಂದು ಬರ್ತೀವಿ ಅಂತ ಮೂರು ಜನನೂ ಹೊಳೆನರಸೀಪುರ ಹೋದರು ಅಪ್ಪ ಮಕ್ಕಳು. ಹೋಗ್ಬೇಕಾದ್ರೇ
ಅಲ್ಲೇ ರೋಡ್ ಸೈಡ್ ಇತ್ತು ಅಂದ್ಬಿಟ್ಟು ಹಿಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾಯಿಗಳೆಲ್ಲ ಕಚ್ಚಿದ್ದಾವೆ, ಮತ್ತು ಮೈ ತುಂಬ ತುಂಬಾ ಮುಳ್ಳುಗಳು, ಈ ಬೇಲಿಸಂದಿ ಎಲ್ಲ ಮುಳ್ಳಿನ ಗಿಡಗಳೇ ಕಾಯಿಗಳಿರ್ತಾವಲ್ಲ ಅದೆಲ್ಲ ಮೈ ತುಂಬ ಚುಚ್ಕೊಂಡಿತ್ತು ಅದಕ್ಕೆ. ಸೊ ಹೊಳೆನರಸೀಪುರ ಕರ್ಕೊಂಡೋಗಿ ಐಸ್ ಕ್ರೀಮ್ ತಿನ್ನಿಸಿ ಅಲ್ಲಿ ಇದೇ ಡಾಕ್ಟರ್ ಯಾರೂ ಇರಲಿಲ್ಲ ಅಂದ್ಬಿಟ್ಟು ವಾಪಸ್ ಕರ್ಕೊಂಡು ಬಂದಿದ್ದಾರೆ ಮನೆ ಹತ್ರ. ಇಲ್ಲಿ ಕರ್ಕೊಂಡು ಬಂದರೆ ನನಗೆ ಈ ನಾಯಿ ಬೆಕ್ಕು ಇದೆಲ್ಲ ಅಷ್ಟೇ ಇಷ್ಟ ಆಗಲ್ಲ ನನಗೆ, ಪರ್ಸ್ನಲಿ ಅಷ್ಟು ಇಷ್ಟ ಆಗಲ್ಲ. ಬಟ್ ನಮ್ಮನೆಯವ್ರಿಗೆ ಬೆಕ್ಕು ಇಷ್ಟ ಆಗುತ್ತೆ, ನಮ್ಮ ತೇಜುನೇ ಮಕ್ಕಳಿಗೆ ಇಷ್ಟ ಆಗೇ ಆಗುತ್ತೆ. ಬಟ್ ನಮ್ಮನೆ ಹತ್ರ ನಾಯಿ ಎಲ್ಲ ಕಟ್ಟಾಕೊಳ್ಳೋದಕ್ಕೆ ಜಾಗ ಇಲ್ಲ ಅಂತ ಅಂದ್ಬಿಟ್ಟು, ಇನ್ನು ಎಲ್ಲರೂ ಹೋದರೆ ನೋಡ್ಕೊಳ್ಳೋರು ಯಾರೂ ಇರಲ್ಲ ಅಂದ್ಬಿಟ್ಟು ನಾವು ಅದನ್ನು ತರೋದಿಲ್ಲ. ನಾಯಿ ಬೆಕ್ಕನ್ನ ನಾಯಿನ ತರೋದಿಲ್ಲ, ಬೆಕ್ಕೆಲ್ಲ ತರ್ತೀವಿ. ಬಟ್ ಬೆಕ್ಕು ಒಂದು ಸ್ವಲ್ಪ ದಿವಸ ಇರ್ತವೆ, ಅವು ಚೆನ್ನಾಗಿ ಆದ ತಕ್ಷಣ ಹೋಗ್ಬಿಡ್ತವೆ, ಅದೇ ಬೇಜಾರು ನನಗೆ. ಅದಾದಮೇಲೆ ಬಂದು ಇದನ್ನು ಇಟ್ಕೊಂಡು ಬಂದರೆ, ಇಟ್ಕೊಂಡು ಬಂದುಬಿಟ್ಟು ಆಮೇಲೆ ಹೀಟ್ರೆಲ್ಲ ಹಾಕಿ ಅದಕ್ಕೆ ಶಾಂಪು ಹಾಕಿ ಎಲ್ಲ ಸ್ನಾನ ಮಾಡಿಸಿದ್ರು. ಅದ್ರ ಮೇಲೆ ತುಂಬ ಮುಳ್ಳಿತ್ತು, ತೇಜುನೇ ಎಲ್ಲ ಕಿತ್ತಲು. ತೇಜುನ ಜೊತೆ ಹೋಗಿ ಹೆಗ್ಲ ಮೇಲೆಲ್ಲ ಕೂತ್ಕೊಂಡು ಆಟಾಡ್ತಿತ್ತು. ನನಗೆ ಆವಾಗಲೇ ತಂದಾಗಲೇ ಹೇಳಿದೆ ನಾನು, ಬೇಡ ಬಿಟ್ಟು ಬರೋಗಿ ಅಂತ. ನನ್ನ ಮಾತೇ ಕೇಳಲಿಲ್ಲ ಅಪ್ಪ ಮಕ್ಕಳು.
ಅದು ಚೆನ್ನಾಗಿ ಓಡಾಡ್ಕೊಂಡಿತ್ತು. ಬಟ್ ಏನು ಅಂದರೆ ಅದು ಮೈ ತುಂಬ ಗಾಯಗಳು ಮಕ್ಕಳಿಗೆ. ಈಗ ಕೇರಳ ಸೈಡೆಲ್ಲ ಮಂಕಿ ಪಾಕ್ಸ್ ಅಂತ ಬರ್ತಿದೆ ಅಂತೆಲ್ಲ ಟಿವಿಲೆಲ್ಲ ನೋಡ್ತಾ ಇದ್ದಲ್ವ, ಅದು ನನಗೆ ಭಯ. ನೋಡಿ ಯಾವ ಥರ ಇದೆ ತೇಜುನ ಜೊತೆ ಅಂತ. ನನಗೆ ಎಲ್ಲಿ ನಿತ್ಯಂಗೆ ಕಚ್ಬಿಡುತ್ತೆ, ತೇಜು ಕಚ್ಚಿದ್ರೆ ಗೊತ್ತಾಗುತ್ತೆ ಅದು, ಅವಳು ಹೇಳ್ತಾಳೆ. ನಿತ್ಯ ಹೇಳಲ್ಲ, ಅವಳು ಇನ್ನೂ ಸ್ಪಷ್ಟವಾಗಿ ಮಾತಾಡ್ದಲೇ ಇರೋದ್ರಿಂದ ಬಾಯ್ಬಿಟ್ಟು ಹೇಳಲ್ಲ ಅವಳು, ಸುಮ್ಮನೆ ಹಿಂಗೆ ಹಿಂಗೆ ಸನ್ನೆಲ್ಲಿ ತೋರ್ಸೋಕೆ ಬರ್ತಾಳೆ. ಅದು ಸ್ವಲ್ಪ ಭಯ ಇತ್ತು ನನಗೆ. ಆಮೇಲೆ ಮೂರು ಜನನೂ ಸೇರ್ಕೊಂಡು ಸ್ನಾನ ಮಾಡಿಸಿ ಅದಕ್ಕೆ ನಿತ್ಯಂದೊಂದು ಅಂಗಿ ಹಾಕಿ ಎಲ್ಲ ರೆಡಿ ಮಾಡಿದರು. ಆಮೇಲೆ ರೆಡಿ ಎಲ್ಲ ಆದಮೇಲೆ ತೇಜು ಶರ್ಟಿಗೆ ಇಟ್ಕೊಂಡಿತ್ತದು, ಅದನ್ನು ಬಿಚ್ಸೋಕೆ ಹೋದಾಗ ಅವಳಿಗೆ ಕಚ್ಚಿಬಿಡ್ತು. ಸೊ ಕಚ್ಚಿದ ಮೇಲೆ ನೈಟ್ ಕಚ್ಚಿತು. ಅವಾಗ ಹಾಸ್ಪಿಟ್ಲಿಗೆ ನಮ್ಮ ಏನೋ ಸೋಪ್ ಹಾಕೆಲ್ಲ ತೊಳೆದು ಅರಿಶಿನ ಹಾಕಿ ಸುಮ್ಮನೆ ಆದರು. ಆಮೇಲೆ ಬೆಳಗ್ಗೆ ಎದ್ದು ಅದನ್ನು ಬೇಡ ಮನೇಲಿ, ಏಕೆಂದರೆ ಮಕ್ಳಿಗೆ ಕಚ್ಚಿ ಇನ್ನೂ ಇವಾಗ ತೇಜು ಅದು ಹೇಳ್ದಂಗೆ ತೇಜು ಕಚ್ಚಿದ್ದಕ್ಕೆ ಸರಿ ಹೋಯ್ತು ಅಂದ್ಬಿಟ್ಟು, ಈ ನಾಯಿ ಕಚ್ಚೋದಕ್ಕಿಂತ ಡೇಂಜರ್ ಗೊತ್ತಾ ಈ ಮಂಗಗಳೆಲ್ಲ ಕಚ್ಚೋದು. ಅದಕ್ಕೆ ಆದಮೇಲೆ ಸರಿ ಅಂದ್ಬಿಟ್ಟು ತೇಜು ಸ್ಕೂಲ್ಗೆ ಹೋದ್ಮೇಲೆ ಅದನ್ನು ತಗೊಂಡೋಗಿ ಬೇರೆ ಕಡೆ ಬಿಟ್ಬಿಟ್ಟು ತೇಜುನ ಕರ್ಕೊಂಡೋಗಿ ಇಂಜೆಕ್ಷನ್ ಎಲ್ಲ ಹಾಕಿಸಿ ಕರ್ಕೊಂಡು ಬಂದರು ನಮ್ಮ ಮನೆಯವರು. ಇವಾಗ ಅವಳಿಗೆ 2, 4, 10 ಇಂಜೆಕ್ಷನ್ ಹಾಕಿಸ್ಬೇಕು. ಒಂದು ದಿನಕ್ಕೆ 2 ಇಂಜೆಕ್ಷನ್ನು, ಅಂದರೆ ಗ್ಯಾಪ್ ಕೊಟ್ಟಿದ್ದಾರೆ. 3 ಡೇಸು 4 ಫಸ್ಟು 3 ಡೇಸ್ ಗ್ಯಾಪ್ ಕೊಟ್ಟಿದ್ದಾರೆ, ಆಮೇಲೆ 7 ಡೇಸು, ಆಮೇಲೆ 10 ಡೇಸ್ ಈ ಥರ ಗ್ಯಾಪ್ ಕೊಟ್ಟಿದ್ದಾರೆ. ಒಟ್ಟು ಅಕ್ಟೋಬರ್ ತಿಂಗಳವರೆಗೂ, ನವೆಂಬರ್ ತಿಂಗಳವರೆಗೂ ಈಗ ಅವಳಿಗೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಬೇಕು ತೇಜುಗೆ. ಸೊ ಅದಕ್ಕೆ ಮಕ್ಕಳು ಏನಾರು ಈ ಥರ ಪ್ರಾಣಿಗಳ ಜೊತೆ ತಗೊಬರೋಣ ಮನೆಗೆ ಅಂತ ಹಠ ಮಾಡಿದರೆ ನಮ್ಮ ಸೇಫ್ಟಿಲಿ ನಾವು ನೋಡ್ವಿ ಬೇಡ ಅಂತ ಇದು ಮಾಡಬೇಕು. ನಮ್ಮ ಮನೆಯವರು ಅವಳು ಹೇಳಿದ್ಲು ಅಂತ ತೊಗೊಂಡು ಬಂದುಬಿಟ್ಟಿದ್ದಾರೆ. ಸೊ ನನಗೆ ಎಷ್ಟೊತ್ತಿಗೆ ಕಳಿಸ್ತೀನಿ ಅದನ್ನು ಅನ್ನಿಸ್ಬಿಡ್ತು, ಏಕೆಂದರೆ ಅವಳಿಗೆ ಕಚ್ಚಿದ ಮೇಲೇ ನನಗೆ ಪೂರ್ತಿ ಬೇಜಾರಾಗ್ಬಿಡ್ತು ಅದು ಬಂದಿದ್ದು. ಸೊ ಇವಾಗ ಅವಳಿಗೆ ಇಂಜೆಕ್ಷನ್ ಹಾಕಿಸ್ಬೇಕು. ಅವಳಿಗೆ ಇಂಜೆಕ್ಷನ್ ಅಂದರೆ ಭಯ ಮೊದಲೇ, ಬಟ್ ಇವಾಗ ದಿನಕ್ಕೆ ಎರಡೆರಡು, ಒಂದು ಸಲ ಹೋದರೆ ಎರಡೆರಡು ಇಂಜೆಕ್ಷನ್ನ ಹಾಕಿಸ್ಬೇಕು. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೆ ಒಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.